ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಗುರುಪ್ರಸಾದ್ ಮಾತಾಡ್ತಾ ಇದ್ದೀನಿ, Shiva agro chemicals YouTube channel ಮೂಲಕ. ಇದು ಮಾಹಿತಿಗಳ ಕಣಜ. ಶುಂಠಿಯನ್ನ ಬೆಳೆಯುವಂತಹ ರೈತರು ವಿಶೇಷವಾಗಿ ಶುಂಠಿ ಬೀಜವನ್ನ ನಾಟಿ ಮಾಡುವ ಸಂದರ್ಭದಲ್ಲಿ, ಗುಣಿಗೆ ಗೊಬ್ಬರವಾಗಿ ಬಳಸುವಂತಹ ಸಂದರ್ಭದಲ್ಲಿ ಬಹಳಷ್ಟು ಜನ ತುರಾತುರಿಯಲ್ಲಿ ಟ್ರೈಕೋಡರ್ಮಾ ಮತ್ತೆ ಸುಡೋಮೋನಸ್ ಅನ್ನು ತಗೊಂಡೋಗಿ 2 ದಿನದಲ್ಲಿ ಮಲ್ಟಿಪಲ್ ಆಗುತ್ತಾ, 3 ದಿನದಲ್ಲಿ ಬೆಳೆಸ್ಕೊಂಡ್ರೆ ಸಾಕ, 4 ದಿನದಲ್ಲಿ ಬೆಳೆಸ್ಕೊಂಡ್ರೆ ಸಾಕ, ಟೈಮ್ ಇಲ್ಲ, ಅರ್ಜೆಂಟ್ ಆಗಿ 10 ಕೆಜಿ ಬದಲಿ 15 ಕೆಜಿ ಹಾಕ್ಬಿಡ್ತೀವಿ, ಸಾಕಾಗುತ್ತಲ್ವಾ ಅಂತ ಹೇಳಿ ಪ್ರಶ್ನೆ ಕೇಳ್ತಾ ಇರ್ತೀರಾ. ವಿಶೇಷವಾಗಿ ರೈತ ಬಾಂಧವರೇ, ನೀವು ಶುಂಠಿ ಬೀಜವನ್ನ ಮುರಿಯುವ ಸಂದರ್ಭದಲ್ಲಿ ಶುಂಠಿ ಬೀಜವನ್ನ ಆಯ್ಕೆ ಮಾಡಿದ ತಕ್ಷಣ ಮೊದಲನೇ ಕೆಲಸ ಶುಂಠಿ ಬೀಜ ನಾಟಿ ಮಾಡುವ ಸಂದರ್ಭದಲ್ಲಿ ತಳಕ್ಕೆ ಹಾಕುವ ಗೊಬ್ಬರವನ್ನ ಸಿದ್ಧಪಡಿಸ್ಕೊಳ್ಳೋದು. ಎಷ್ಟು ಚೆನ್ನಾಗಿ ನೀವು ಫೌಂಡೇಶನ್ ಅನ್ನ ಸರಿ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಶುಂಠಿ ಬೆಳೆಯನ್ನ ಉತ್ತಮವಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ವಿಶೇಷವಾಗಿ ತಳಗೊಬ್ಬರವಾಗಿ ಬಳಸುವಂತ ಯಾವುದೇ ಗೊಬ್ಬರವನ್ನ ಸರ್ಟಿಫೈಡ್ ಕಂಪನಿಯ ಗೊಬ್ಬರಗಳನ್ನೇ ಬಳಸಿ. ಅಗ್ಗದ ಬೆಲೆಗೆ ಸಿಗ್ತಾ ಐತೆ ಅಂತ ಹೇಳಿ ಬೆಳೆ ಕುಗ್ಗಿಸೋದನ್ನ ಬಿಟ್ಟು ಕ್ವಾಲಿಟಿಯ ಕಡೆ ಗಮನ ಕೊಟ್ರೆ ಶುಂಠಿ ಬೆಳೆ ಚೆನ್ನಾಗಿ ಇಳುವರಿಯನ್ನ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಶುಂಠಿ ಬೀಜವನ್ನ ನಾಟಿ ಮಾಡುವಂತಹ ಸಂದರ್ಭದಲ್ಲಿ ಗುಣಿ ಗೊಬ್ಬರವಾಗಿ ಬಳಸುವಂತಹ ಗೊಬ್ಬರವನ್ನ ನೀವೇ ಸಿದ್ಧಪಡಿಸ್ಕೊಳ್ಳೋದು ಬಹಳ ಮುಖ್ಯ. ಹಾಗಾದ್ರೆ ಸಿದ್ಧಪಡಿಸ್ಕೊಳ್ಳೋದು ಏನು? ಮೊದಲನೇದಾಗಿ ಮಣ್ಣು ಪರೀಕ್ಷೆ ಮಾಡಿಸಿ. ಆ ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ನೀವು ತಳಗೊಬ್ಬರವನ್ನ ಏನೇನು ಹಾಕಬೇಕು ಅನ್ನೋದು ನಿರ್ಧಾರ ಆಗುತ್ತೆ. ಯಾವುದೋ ಭೂಮಿಯನ್ನ ಗುತ್ತಿಗೆಯನ್ನ ಪಡೆದ ತಕ್ಷಣ ನೀವು ಮಾಡಬೇಕಾಗಿರುವಂತಹ ಮೊದಲನೇ ಕೆಲಸ ಮಣ್ಣು ಪರೀಕ್ಷೆಯನ್ನ ಮಾಡಿಸುವಂತದ್ದು. ಈ ಶುಂಠಿ ಬೀಜಗಳನ್ನ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಒಂದು ರೋಗರಹಿತವಾದಂತಹ ಪ್ಲಾಟ್ಗಳಿಂದ ಬೀಜಗಳನ್ನ ಆಯ್ಕೆ ಮಾಡಿ, ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನ ಅನುಸರಿಸಿಕೊಂಡು ಕನಿಷ್ಠ 15ರಿಂದ 20 ಚೀಲದಷ್ಟು ಸಾವಯವ ಗೊಬ್ಬರ, ಎರೆಹುಳು ಗೊಬ್ಬರ ಇರ್ಬೋದು, ಅದು ಸಿಕ್ಕಿಲ್ಲ ಅಂದ್ರೆ ತೊಂದರೆ ಇಲ್ಲ, ಸಗಣಿ ಗೊಬ್ಬರ ತುಂಬಾ ಚೆನ್ನಾಗಿ ಕಳೆತು ಮಾಗಿರ್ತಕ್ಕಂಥ ಸಗಣಿ ಗೊಬ್ಬರ ಇರ್ಬೋದು, ಅಥವಾ ಬೇವಿನ ಹಿಂಡಿ ಇರ್ಬೋದು. ಇವುಗಳನ್ನ ಕನಿಷ್ಠ ಒಂದು 15ರಿಂದ 20 ಚೀಲಗಳಷ್ಟು ಗೊಬ್ಬರವನ್ನ ಒಂದು ಎಕರೆಗೆ ಹಾಕಲಿಕ್ಕೆ ನೀವು ಸಿದ್ಧ ಮಾಡ್ಕೊಳ್ಳಿ. ಇಲ್ಲಿ ಮಾತ್ರ ತಪ್ಪು ಮಾಡ್ಕೋಬೇಡಿ. ಕಡಿಮೆ ದರದಲ್ಲಿ ನಿಮಗೆ ಮನೆಗೆ ಬಾಗಿಲಿಗೆ ಬಂದು ಇಳಿಸಿ ಹೋಗುವಂತ ಅನೇಕ ಕಂಪನಿಗಳಿದ್ದಾವೆ. ಅವೆಲ್ಲವೂ ಸರ್ಟಿಫೈಡ್ ಆಗಿದಾವ ಅನ್ನೋದನ್ನ ಖಾತ್ರಿ ಪಡಿಸ್ಕೋಬೇಕಾಗಿರುವಂತಹ ಜವಾಬ್ದಾರಿ ರೈತರದ್ದಾಗಿರುತ್ತೆ. 20 ಚೀಲಗಳಷ್ಟು ಸಗಣಿ ಗೊಬ್ಬರವನ್ನ 10 ಚೀಲ ಒಂದ್ ಕಡೆ, 10 ಚೀಲದ ಗೊಬ್ಬರವನ್ನ ಒಂದ್ ಕಡೆ ಹಾಕ್ತಾ ಇದ್ದೀನಿ. ನೀವೀಗ ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಾ. ಅದನ್ನ ಅರ್ಧ ಅಡಿ ಎತ್ತರ, 4 ಅಡಿಯಷ್ಟು ಅಗಲ, ಉದ್ದ ನಿಮ್ಗೆ ಅನುಕೂಲಕ್ಕೆ ತಕ್ಕಷ್ಟು ನೆರಳು ಇರೋ ಅಷ್ಟು ಉದ್ದಕ್ಕೆ ನೀವು ಅದನ್ನ ಮಾಡ್ಕೊಳ್ಳಿ. ಈಗ ಒಂದು ರಾಶಿಗೆ 10 ಕೆಜಿಯಷ್ಟು ಟ್ರೈಕೋಡರ್ಮವನ್ನ ಸೇರಿಸಿ, ಇನ್ನೊಂದು ರಾಶಿಗೆ 10 ಕೆಜಿಯಷ್ಟು ಸುಡೋಮೋನಸ್ ಅನ್ನ ಸೇರಿಸಿ. ಇದು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಜಾಸ್ತಿ ಪ್ರಮಾಣವನ್ನು ಸೇರಿಸ್ಕೋಬಹುದು. ಒಂದ್ 2 ಕೆಜಿಯಷ್ಟು ಬೆಲ್ಲದ ನೀರನ್ನ ಅದಕ್ಕೆ ಚುಮುಕ್ಸಿ, ಮಾಯಿಶ್ಚರ್ ಕಮ್ಮಿ ಆಗಿತ್ತು ಅಂದ್ರೆ ಸ್ವಲ್ಪ ನೀರನ್ನ ಹಾಕಿ, ಅಂಗಳಕ್ಕೆ ನೀರು ಚುಮುಕ್ಸ್ತೇವಲ್ಲ ಆ ರೀತಿಯಲ್ಲಿ ಚುಮುಕ್ಸಿದ ನಂತರ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಹಸಿ ಯಾವ ರೀತಿ ಇರಬೇಕು ಅಂದ್ರೆ ಅದನ್ನ ಹಿಡಿದು ಉಂಡಿ ಕಟ್ಟಿದ್ವಿ ಅಂದ್ರೆ ಮುಷ್ಟಿ ಕಟ್ಟಿದ್ವಿ ಅಂದ್ರೆ ಅದು ಉಂಡೆ ಆಗ್ಬೇಕು, ಆದ್ರೆ ಕೈಗೆ ಹಸಿ ಹತ್ತಬಾರ್ದು. ಆ ರೀತಿಯ ಮಾಯಿಶ್ಚರ್ ಅನ್ನ ಮೇಂಟೈನ್ ಮಾಡಿ. ಒಂದು ರಾಶಿಗೆ ಟ್ರೈಕೋಡರ್ಮಾ 10 ಕೆಜಿಯಷ್ಟು ಸೇರಿಸಿ ಆಯ್ತು, 2 ಕೆಜಿಯಷ್ಟು ಬೆಲ್ಲವನ್ನ ಕರಗಿಸಿ ಆ ನೀರನ್ನ ಚುಮುಕ್ಸಿ ಆಯ್ತು. ಇನ್ನೊಂದು ರಾಶಿಗೂ ಕೂಡ 10 ಕೆಜಿಯಷ್ಟು ಸುಡೋಮೋನಸ್ ಅನ್ನ ಸೇರಿಸ್ತಾ ಇದ್ದೀರಾ, 2 ಕೆಜಿಯಷ್ಟು ಬೆಲ್ಲದ ನೀರನ್ನ ಹೊಡಿತಾ ಇದ್ದೀರಾ. ಈಗ ಅದರ ಮೇಲೆ ಒಂದು ದೊಡ್ಡದಾದಂತ ಟಾರ್ಪಲ್ ಅನ್ನ ಎರಡೂ ರಾಶಿಗಳು ಕವರ್ ಆಗೋ ರೀತಿಯಲ್ಲಿ ಮುಚ್ಚಿ ಕೈ ಬಿಟ್ಬಿಡಿ. 2 ದಿನ ಆದ ನಂತರ ಆ ರಾಶಿಗಳಲ್ಲಿ ಟ್ರೈಕೋಡರ್ಮಾ ರಾಶಿಯಲ್ಲಿ ಟ್ರೈಕೋಡರ್ಮಾ ಬೆಳೆದಿರುತ್ತೆ, ಸುಡೋಮೋನಸ್ ರಾಶಿಯಲ್ಲಿ ಸುಡೋಮೋನಸ್ ಬೆಳೆದಿರುತ್ತೆ. ಟಾರ್ಪಲ್ ಅನ್ನ ರಿಮೂವ್ ಮಾಡೋದು, ತುಂಬಾ ಕಾವು ಬಂದಿರುತ್ತೆ. ಆ ಕಾವು ಬಂದಿರೋದು ಸ್ವಲ್ಪ ಆರೋ ಮಟ್ಟ ಬಿಟ್ಕೊಂಡು ಮತ್ತೆ ಸ್ವಲ್ಪ ಮಾಯಿಶ್ಚರ್ ಕಮ್ಮಿ ಆಗಿತ್ತಂದ್ರೆ ನೀರನ್ನ ಹೊಡೆಯೋದು, ಮತ್ತೆ ಮೇಲಿಂದ ಕೆಳಗೆ ಕೆಳಗಿನ ಮೇಲೆ ಮಾಡ್ತಾ ಅದನ್ನ ಕುರುಮ್ಸುವಂಥದ್ದು. ಹಾಗೆ ಎರಡು ರಾಶಿಗಳನ್ನು ಕುರುಮ್ಸಿ ನೀರು ಕಮ್ಮಿ ಆಗಿತ್ತು ಅಂದ್ರೆ ಒಂಚೂರು ಅಂಗಳಕ್ಕೆ ನೀರು ಹೊಡೆದಂಗೆ ಹೊಡೆಯೋದು, ಮತ್ತೆ ಮುಚ್ಚಿ ಇಡೋದು. 3 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಈ ತರ ಕುರುಮ್ಸಿ ನೀರು ಕಮ್ಮಿ ಆಗಿತ್ತು ಅಂದ್ರೆ ನೀರು ಹೊಡೆದು ಸ್ವಲ್ಪ ಬೆಲ್ಲದ ನೀರನ್ನು ಚುಮುಕ್ಸ್ತಾ ಇದ್ರಿ ಅಂದ್ರೆ ಅದು ತುಂಬಾ ಅದ್ಭುತವಾದ ರೀತಿಯಲ್ಲಿ ನಿಮ್ಮ ಆ ಎರಡೂ ಮಡಿಗಳಲ್ಲೂ ಬೆಳ್ಕೊಳ್ಳುತ್ತೆ. ಇನ್ನ ಇವತ್ತು ಶುಂಠಿ ಬೀಜವನ್ನ ನಾಟಿ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅನ್ಕೊಳ್ಳಿ, ಅದರ ಹಿಂದಿನ ದಿನ ಆ ಎರಡೂ ರಾಶಿಗಳನ್ನ ಸೇರಿಸುವಂಥದ್ದು. ಸೇರಿಸಿ ಅದನ್ನ ನೀವು ಗೊಬ್ಬರ ಚೀಲದಲ್ಲಿ ಕಟ್ಕೊಂಡು ಹೋಗಿ 15 ದಿನ ಬೆಳೆಸಿರೋ ಗೊಬ್ಬರನ ಎರಡನ್ನೂ ಮಿಕ್ಸ್ ಮಾಡುವಂತ ಸಂದರ್ಭದಲ್ಲಿ ಬೇರೆ ಜೀವಾಣು ಗೊಬ್ಬರ NPK ಕನ್ಸಾರ್ಷಿಯಮ್ಸ್ ಇರ್ಬೋದು, ಅಜೋಸ್ಪಿರಿಲಮ್, ಅಜೆಟೋಬ್ಯಾಕ್ಟರ್, ಸಾವಯವ ಗೊಬ್ಬರಗಳು ಅಥವಾ ಸಾವಯವ ಜೀವಾಣುಗಳಿದ್ರು ಕೂಡ ಆ ಎರಡು ರಾಶಿಗಳು ಸೇರಿಸಿ ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡೋದು. ಮೊದಲನೇದಾಗಿ ನೀವೇನಾದ್ರು ಸರ್ಕಾರಿ ಗೊಬ್ಬರಗಳನ್ನ ರೆಕಮೆಂಡೇಶನ್ ಪ್ರಕಾರ ಗೊಬ್ಬರ ಹಾಕೋದಿದ್ರೆ ಮಡಿ ಮೇಲೆ ಅದನ್ನ ಬ್ರಾಡ್ಕಾಸ್ಟ್ ಮಾಡ್ಕೊಂಬಿಡಿ, ಹಾಕೊಂಬಿಡಿ. ಹಾಕೊಂಡ ನಂತರ ಗುಣಿ ಮಾಡ್ತೀರಾ. ಆ ಗುಣಿಗೆ ತಳಗೊಬ್ಬರವಾಗಿ ಈಗ ನೀವು ಸಿದ್ಧಪಡಿಸ್ಕೊಂಡಿರುವಂಥ ಕಾಂಪೋಸ್ಟ್ ಗೊಬ್ಬರ ಇರ್ಬೋದು, ಬೇವಿನ ಹಿಂಡಿ ಇರ್ಬೋದು, ಇದನ್ನು ಮಾತ್ರ ಒಂದು ಹಿಡಿಯಷ್ಟೋ ಒಂದು ಮುಷ್ಟಿಯಷ್ಟೋ ಅದಕ್ಕೆ ಹಾಕ್ತೀರಾ. ಇದು ನಿಮ್ಮ ಶಕ್ತಿ ಅನುಸಾರ ಆ ಸಂದರ್ಭದಲ್ಲಿ ತಳಕ್ಕೆ ಹಾಕುವಂಥ ಗೊಬ್ಬರದ ಒಳಗೆ ನೀವು ರಾಜಿ ಮಾಡ್ಕೋಬೇಡಿ. ಎಷ್ಟು ಚೆನ್ನಾಗಿ ನೀವು ತಳಗೊಬ್ಬರ ಹಾಕ್ತಿರೋ ಮತ್ತೆ ಆ ಥರ ಹಾಕ್ಲಿಕ್ಕೆ ನಿಮಗೆ ಶುಂಠಿ ಕೀಳೋವರೆಗೂ ಸಾಧ್ಯ ಆಗಲ್ಲ. ಒಂದು ಬೊಗಸೆ ಎಷ್ಟಾದರೂ ಕೂಡ ನೀವು ಈ ಸಾವಯವ ಗೊಬ್ಬರವನ್ನ ಗುಣಿಯ ತಳಕ್ಕೆ ಹಾಕಿ ನಂತರ ಶುಂಠಿ ಬೀಜವನ್ನು ಇಡಿ, ಕಾಲದೊಳಗಿರುವಂಥ ಮಣ್ಣನ್ನು ತೆಗೆದು ಮುಚ್ಚುತ್ತಾ ಹೋಗ್ತೀರಾ. ಮಿನಿಮಮ್ ಬೀಜದ ಮೇಲೆ ಒಂದು 2ರಿಂದ 3 ಬೆಟ್ಟಿನಷ್ಟು ಮಣ್ಣು ಬಿದ್ದಿರುತ್ತೆ. ಇನ್ನ 20 ದಿನ ನೀವು ಬಿಡ್ತೀರಾ. ಈ 20 ದಿನದ ಒಳಗಡೆ ತಳಕ್ ಹಾಕಿರುವಂಥ ಸಗಣಿ ಗೊಬ್ಬರದಲ್ಲಿ ಅಥವಾ ಬೇವಿನ ಹಿಂಡಿಯಲ್ಲಿ ಟ್ರೈಕೋಡರ್ಮಾ, ಸುಡೋಮೋನಾಸ್ ಅಥವಾ ನೀವು ಬೇರೆ ಯಾವುದಾದ್ರೂ ಜೀವಾಣುಗಳನ್ನು ಸೇರಿಸಿದ್ರಿ ಅಂದ್ರೆ ಅವೆಲ್ಲ ತುಂಬ ಚೆನ್ನಾಗಿ ಬೆಳ್ಕೊಂಡಿರುತ್ತೆ. ಈಗ ಒಂದು ಪದರ 2ರಿಂದ 3 ಇಂಚಿನಷ್ಟು ಮಣ್ಣು ಮೇಲಿದೆ, ಕೆಳಗೆ ಜೀವಾಣುಗಳು ಅಷ್ಟು ಮಡಿಗಳ ಒಳಭಾಗದಲ್ಲಿ ಬೆಳ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ, ನೀವು 20ರಿಂದ 21 ದಿನ ಆದಮೇಲೆ ಒಂದು ತೆಳ್ಳನ್ ಕಳೆನಾಶಕ ಹೊಡಿತೀರಾ, ಮೇಲ್ಪದರದಲ್ಲಿ ಹೊಡಿತೀರಾ, ಕೆಳಪದರ ನೆನೆಯಷ್ಟೇನು ಹೊಡೆಯಲ್ಲ. ಹಾಗಾಗಿ ನಂತರ ಮೊಳಕೆ ಬರುವಂತಹ ಸೀಡ್ ಏನಿದೆ ತುಂಬ ಆರೋಗ್ಯಕರವಾಗಿ ಬರುತ್ತೆ. ಇದರಿಂದ ಭವಿಷ್ಯದಲ್ಲಿ ಬರಬಹುದಂಥ ಹಸಿರು ಕೊಳೆ ಇರ್ಬೋದು, ಹಳದಿ ಕೊಳೆ ಇರ್ಬೋದು, ಬುಡಕೊಳೆ ಇರ್ಬೋದು, ಕತ್ತು ಕೊಳೆ ಇರ್ಬೋದು, ಯಾವುದೇ ರೀತಿಯ ಕೊಳೆ ರೋಗಗಳಿರ್ಬೋದು, ಅಥವಾ ಪೆರಿಕ್ಯುಲೇರಿಯಾ ಇರ್ಬೋದು, ಎಲೆ ಚುಕ್ಕೆ ರೋಗಗಳಿರ್ಬೋದು. ಎಲೆ ಚುಕ್ಕೆ ರೋಗನೂ ಕೂಡ ಸುಡೋಮೋನಸ್ ಅನ್ನ ಹೆಚ್ಚು ಬಳಸೋದ್ರಿಂದ ನಿಮಗೆ ಕಂಟ್ರೋಲಿಗೆ ಬರುತ್ತೆ. ಯಾರು ಈ ಬೆಡ್ ಪ್ರಿಪರೇಷನ್ ಒಳಗೆ ಈ ಕ್ರಮಗಳನ್ನು ಚೆನ್ನಾಗಿ ಅನುಸರಿಸ್ತೀರೋ ಅವರು ಭವಿಷ್ಯದಲ್ಲಿ ಅನೇಕ ಡ್ರಮ್ಗಳ ಔಷಧಿಯ ಹಣವನ್ನು ಉಳಿಸ್ಕೋಬಹುದು. ಹೆಚ್ಚು ಕೌಂಟಿಂಗ್ ಇರುವಂತಹ CFU count ಅಂತ ಕರಿತೀವಿ, ಕಲೋನಿಯಲ್ ಫಾರ್ಮಿಂಗ್ ಯೂನಿಟ್ ಅಂತ ಕರಿತೀವಿ. ಆ ಕೌಂಟಿಂಗ್ ಇರುವಂತಹ ಟ್ರೈಕೋಡರ್ಮಾ ಸುಡೋಮೋನಸ್ಗಳನ್ನೇ ಬಳಸಿ ಉತ್ತಮ ಕ್ವಾಲಿಟಿಯ ಕಡೆ ಗಮನ ಕೊಡಿ. ಕ್ವಾಲಿಟಿ ಇರೋದು ಕಡಿಮೆ ರೇಟಿಗೆ ಸಿಗಲ್ಲ ಅನ್ನೋದು ನಿಮಗೆ ಗೊತ್ತು. ಕ್ವಾಲಿಟಿಯ ಕಡೆ ಗಮನ ಕೊಡಿ, ನಿಮ್ಮ 10 ಚಿಂತೆಗಳು ಅದರಿಂದ ಕಮ್ಮಿ ಆಗುತ್ತೆ. ಈ ಟ್ರೈಕೋಡರ್ಮಾ ಸುಡೋಮೋನಸ್ಗಳು ಕೆಲವು ಪೋಷಕಾಂಶಗಳನ್ನು ಎತ್ಕೊಳ್ಳಿಕ್ಕೂ ಕೂಡ ಸಹಕಾರವನ್ನ ನೀಡ್ತವೆ. ನೈಟ್ರೋಜನ್ ಇರ್ಬೋದು, ಫಾಸ್ಫರಸ್ ಇರ್ಬೋದು, ಜಿಂಕ್ ಇರ್ಬೋದು, ಇವುಗಳನ್ನ ಎತ್ಕೊಳ್ಳೋದ್ರ ಜೊತೆಗೆ ಕೆಲವು ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನು ಕೂಡ ಹೀರ್ಕೊಳ್ಳಿಕ್ಕೆ ಈ ಟ್ರೈಕೋಡರ್ಮಾ ಸುಡೋಮೋನಸ್ ಸಪೋರ್ಟ್ ಮಾಡ್ತವೆ. ಈ ಟ್ರೈಕೋಡರ್ಮಾ ಸುಡೋಮೋನಸ್ ಬೆಡ್ಡಲ್ಲಿ ಎಷ್ಟು ಚೆನ್ನಾಗಿ ಬೆಳ್ಕೊಳ್ಳುತ್ತೋ, ಇವು ಎಷ್ಟು ಬೆಳಿತಾವೋ ಅಷ್ಟು ಬೇರೆ ಫಂಗಸ್ಗಳು ಬಂದು ನಿಮ್ಮ ಮಡಿಗೆ ಬರ್ಲಂಗೆ ನೋಡ್ಕೊಳ್ತವೆ. ನಾವಿದೀವಿ, ನೀವ್ಯಾಕೆ ಬರ್ತೀರಿ ಅನ್ನೋ ರೀತಿಯಲ್ಲಿ. ಇವೆರಡನ್ನೂ ಒಟ್ಟಿಗೆ ಸೇರಿಸಬಾರ್ದು ಅಂತ ಯಾಕೆ ಹೇಳ್ತೇವೆ ಅಂದ್ರೆ, ಬೆಳೆಸುವಂತ ಸಂದರ್ಭದಲ್ಲಿ ಒಟ್ಟಿಗೆ ಹಾಕಿದಾಗ ನಾನ್ ಬೆಳಿಬೇಕು, ನಾನ್ ಬೆಳಿಬೇಕು ಅಂತ ಆಹಾರಕ್ಕಾಗಿ, ಜಾಗಕ್ಕಾಗಿ, ಅಸ್ತಿತ್ವಕ್ಕಾಗಿ ಅವು ಫೈಟ್ ಮಾಡ್ತವೆ. ಆದ್ರಿಂದನೇ ಬೆಳೆಸ್ಕೊಳ್ಳುವಾಗ ಎರಡು ಸಪ್ರೇಟ್ ಸಪ್ರೇಟ್ ಮಡಿ ಮಾಡ್ಕೊಂಡು ಬೆಳೆಸ್ಕೊಳ್ತಾ ಇದೀವಿ. ಆ ನಂತರ ಹಾಕುವಾಗ ಒಟ್ಟಿಗೆ ಸೇರಿಸ್ಕೊಂಡು ಅದ್ರ ಜೊತೆಗೆ ಇನ್ನೂ ಹೆಚ್ಚುವರಿ ಜೀವಾಣುಗಳಿರ್ಬೋದು, ಅಜೋಸ್ಪಿರಿಲಮ್ ಇರ್ಬೋದು, ಅಜಿಟೋಬ್ಯಾಕ್ಟೀರಿಯಾ ಇರ್ಬೋದು, PSB ಇರ್ಬೋದು, KMB ಇರ್ಬೋದು, ಜಿಂಕ್ ಸಾಲ್ಬೈಸಿಂಗ್ ಇರ್ಬೋದು, ಪೊಟಾಷ್ ಮೊಬಲೈಸಿಂಗ್ ಬ್ಯಾಕ್ಟೀರಿಯಾಗಳಿರ್ಬೋದು. ಇಂಥ ಯಾವುದೇ ಜೀವಾಣು ಗೊಬ್ಬರಗಳನ್ನು ಈ ಬೆಳೆಸ್ಕೊಂಡಿರೋ ರಾಶಿಯ ಜೊತೆಗೆ ಜೀವಾಣುಗಳ ಜೊತೆಗೆ ಸೇರಿಸಬಹುದು. ಸೇರಿಸಿ ಹಾಕೋದ್ರಿಂದ ಒಂದು ಲೇಯರ್ ಒಳಗೆ ಜೀವಾಣುಗಳನ್ನ ಕೊಟ್ಟು ಮೇಲ್ ನೀವು ಮಣ್ಣು ಹಾಕಿರ್ತೀರಾ, ಅದರ ಮೇಲೆ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡ್ತೀರಾ. ಅದು ಒಂದು ತಿಂಗಳ ಅವಧಿಯಲ್ಲಿ ನಾವು ಹೊಡೆಯುವಂಥದ್ದು ಒಂದು ಕಳೆನಾಶಕ. ಅದಾದ ನಂತರ ನಿಧಾನವಾಗಿ ಬೇರುಗಳು ಬಿಟ್ಟ ನಂತರ ಅವಕ್ಕೆ ಪೋಷಕಾಂಶಗಳನ್ನು ಕೊಡುವಂತ ಕೆಲಸಗಳನ್ನು ಶುರು ಮಾಡ್ತೀವಿ. ಈ ಶುರು ಮಾಡಿದ ದಿನದಿಂದ ಹಿಡಿದು 3ರಿಂದ 4 ತಿಂಗಳ ಅವಧಿ ಒಳಗಡೆ ಶುಂಠಿಯನ್ನ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕು. ತಳಗೊಬ್ಬರವಾಗಿ ಬಳಸುವಂತಹ ಗೊಬ್ಬರದ ಬಗ್ಗೆ ವಿಶೇಷವಾಗಿ ಗಮನ ಕೊಡಿ. ತಳಗೊಬ್ಬರ ಪೌಷ್ಟಿಕವಾಗಿತ್ತು ಅಂದ್ರೆ, ವಿಶೇಷವಾಗಿ ಸೂಕ್ಷ್ಮಾಣು ಜೀವಿಗಳಿಂದ ಕೂಡಿತ್ತು ಅಂದ್ರೆ ಭವಿಷ್ಯದಲ್ಲಿ ಅನೇಕ ರೋಗಗಳನ್ನ ಕಡಿಮೆ ಮಾಡ್ತವೆ, ತಡೆಗಟ್ಟಲಿಕ್ಕೂ ಕೂಡ ನೆರವಾಗ್ತವೆ. ಉತ್ತಮವಾದಂತಹ ಕ್ವಾಲಿಟಿಯ ಟ್ರೈಕೋಡರ್ಮಾ ಸುಡೋಮೋನಸ್ ಜೀವಾಣು ಗೊಬ್ಬರಗಳಿಗಾಗಿ ಶಿವ ಅಗ್ರೋ ಕೆಮಿಕಲ್ಸ್ ಅನ್ನ ಸಂಪರ್ಕಿಸಿ. ಮತ್ತೊಂದು ಹೊಸ ವಿಡಿಯೋದ ಜೊತೆಗೆ ಭೇಟಿಯಾಗೋಣ. ನಮಸ್ಕಾರ.